ನಮಸ್ಕಾರ, ನನ್ನ ಹೆಸರು ಸತ್ಯ. ನಾನು ನನ್ನ ಸ್ಟಡೀಸ್ ಮುಗಿಸಿ ಮುಂದೆ ಒಳ್ಳೆ ನಟ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು BCom ಮಾಡ್ಕೊಂಡಿದ್ದೆ. ಅದು ಯಾಕಂದರೆ ನಮ್ಮ ಅಪ್ಪನ ಕನಸು, <laughs> ನಾನು ಒಳ್ಳೆ ಅಕೌಂಟೆಂಟ್ ಆಗಬೇಕು ಅಂತ. ಆದರೆ ಫೈನಲ್ ಇಯರ್ ಡಿಗ್ರಿ ಬಂದಾಗಲೇ ನನಗೂ ಅನಿಸಿದ್ದು, ಈ BComಮಿಂದ ಹೇಗೆ ಜಾಬ್ ತಗೋಬೇಕು ಮತ್ತು ಇದರಲ್ಲಿ ಕೆಲಸ ಹೆಂಗೆ ಸಿಗುತ್ತೆ ಅನ್ನೋ ಐಡಿಯಾ ಕೂಡ ಇರಲಿಲ್ಲ ನನಗೆ. ಆಮೇಲೆ ನಾನು ನಮ್ಮ ಫ್ರೆಂಡ್ಸ್ನ ಕೇಳಿದೆ. ಅವ್ರು ಹೇಳಿದ್ರು, ಕೆಲಸ ಸಿಗಬೇಕು ಅಂದರೆ ಟ್ಯಾಲಿ, ಪೈಥಾನು, ಅಡ್ವಾನ್ಸ್ ಎಕ್ಸೆಲ್ಲು ಇವೆಲ್ಲ ತಿಳ್ಕೊಂಡಿರ್ಬೇಕು ಮಗ. ಆಮೇಲೆ ಕಂಪ್ನಿಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರು, ವಾಕಿನ್ ಇಂಟರ್ವ್ಯೂ ಇರುತ್ತೆ, ಅಟೆಂಡ್ ಮಾಡಬೇಕು, ಆಮೇಲೆ ನಮ್ಮ ಮಾತು ಸ್ವಲ್ಪ ಸ್ಪಷ್ಟವಾಗಿರಬೇಕು ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ Kannada ಸಖತ್ತಾಗಿ ಮಾತಾಡ್ತೀನಲ್ಲ ಅಂತ. ಆಮೇಲೆ ಗೊತ್ತಾಯಿತು ಅಲ್ಲಿ ಇಂಗ್ಲೀಷ್ ಬರಬೇಕು ಅಂತ. ಸಣ್ಣವನಿದ್ದಾಗಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋ ನನಗೆ ಇಂಗ್ಲೀಷ್ ಅನ್ನೋದೊಂದು ಸಬ್ಜೆಕ್ಟ್ ಅನ್ನೋದೊಂದು ಬಿಟ್ಟರೆ ಜೀವನ ನಡ್ಸೋಕೆ ಇಂಗ್ಲೀಷ್ ಬೇಕು ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಅದಿರಲಿ, ನಾನು ಈ ಡ್ರಾಮಾ ಫೀಲ್ಡ್ಗೆ ಹೆಂಗೆ ಬಂದೆ ಅಂದರೆ, ನಾನು ಡಿಗ್ರಿ ಫಸ್ಟ್ ಇಯರಲ್ಲಿ ಇರಬೇಕಾದ್ರೆ ನಮ್ಮ ಪ್ರಿನ್ಸಿಪಲ್ ಸರು ನನಗೆ ಡ್ರಾಮಾ ಮಾಡು ಬಾ ಅಂತ ಕರ್ಕೊಂಬಂದು ಮೇಯ್ನ್ ಕ್ಯಾರೆಕ್ಟ್ರ್ ಕೊಡಿಸ್ಬಿಟ್ರು. ನನಗೆ ಅವಾಗ ಸ್ವಲ್ಪ ಭಯ ಇತ್ತು. ಆಮೇಲೆ ನಮ್ಮ ಡ್ರಾಮಾ ಡೈರೆಕ್ಟ್ರು ಒಂದು ಸ್ವಲ್ಪ ಟಿಪ್ಸ್ ಹೇಳ್ಕೊಟ್ಟಂಗೆ ನಾನು ಮಾಡಿದೆ, ಫಸ್ಟ್ ಪ್ಲೇಸ್ ಬಂತು. ಆಮೇಲೆ ಸ್ವಲ್ಪ ದಿವಸ ಬಿಟ್ಟು ನೋಡ್ರೆ ಕೊರೋನಾ ಬಂತು. ಆಮೇಲೆ ಲಾಕ್ಡೌನ್ ಆಗಿ ನಾವು ಡೈರೆಕ್ಟ್ ಫೈನಲ್ ಇಯರಿಗೆ ಬಂದ್ಬಿಟ್ವಿ. ಅದಾದಮೇಲೆ ಡಿಗ್ರಿ ಲೈಫು ಮುಗೀತು. ಆಮೇಲೆ ಏನು ಮಾಡೋದು ಅಂದಾಗ ನನಗೆ ಹಿಂಗೊಬ್ರು ಹೇಳಿದ್ರು, ಡ್ರಾಮಾ ಅಲ್ಲಿ ಒಂದು PG course ಇದೆ, ಅದನ್ನು ಮಾಡ್ಕೊಂತ. ಸರಿ ಆಯಿತು ಅಂತ ನಾನು PG course ಮಾಡೋಕ್ಕೆ ಬೆಂಗಳೂರು ಯೂನಿವರ್ಸಿಟಿಗೆ ಹೋದೆ. ಅಲ್ಲೂ ಕೂಡ ಒಂದು 15 ನಾಟಕಗಳು ಮಾಡಿ ಆಮೇಲೆ PG course ಕೂಡ ಮುಗಿಸ್ದೆ. ಅದಾದಮೇಲೆ ಶುರು ಆಗಿದ್ದೆ ಈ ನನ್ನ ಆಡಿಷನ್.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು.
ಇದ್ಯಾವುದೋ ಫೋನ್ ಬತ್ತೈತಲ್ಲ. ಹಲೋ.
ಸತ್ಯ ಅವ್ರು ಮಾತಾಡ್ತಿರೋದಾ?
ಹಾಂ ಹೌದು ಸರ್, ಹೇಳಿ.
ಆಡಿಷನ್ಗೆ ಅಪ್ಲೈ ಮಾಡಿದ್ರಲ್ಲ,
ಹಾಂ ಹೌದು ಸರ್, ಮಾಡಿದ್ದೀನಿ.
ನಾಳೆ ಬರೋಕ್ಕಾಗುತ್ತಾ?
ನಾಳೆನಾ? ಹಾಂ ಓಕೆ ಸರ್, ಅದು ಲೊಕೇಶನ್ನು.
ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ.
ಹಾಂ ಓಕೆ ಸರ್, ಸರಿ ಸರ್, ಆಯಿತು. ಹಬ್ಬ ಹೆಂಗೋ ಮೊದಲನೇ ಆಡಿಷನ್ ಬಂತು, ಚೆನ್ನಾಗಿ ಮಾಡ್ಬಿಡೋಣ. ಸರ್ ಆಡಿಷನ್ ಹೇಳಿದ್ರಿ, ಅದಕ್ಕೆ ಬಂದಿದ್ದೆ ಸರ್ ಇವತ್ತು.
ಹೇಳಿ. ಓ, ಫೋನ್ ಮಾಡಿದ್ದು ನೀವೇ ಅಲ್ವಾ?
ಹಾಂ ಹೌದು ಸರ್, ನಾನೇ ಸರ್.
ಎಲ್ಲ ರೆಡಿಯಾಗಿ ಬಂದಿದ್ದೀರಾ?
ಹಾಂ ಹಾಂ ಸರ್, ರೆಡಿ ಆಗಿದ್ದೀನಿ.
ಸರಿ, ಒಳಗಡೆ ಹೋಗಿ ಕೇಳಿ ಬರ್ತೀನಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ.
ಸರಿ sir.
Madam, next candidate ready ಇದ್ದಾರೆ.
ಸರಿ, ಒಳಗಡೆ ಕಳ್ಸು.
ಓಯ್ ಬಾ ಇಲ್ಲಿ,
ಸರ್ ಹೌದು ಸರ್, ಸರಿ ಸರ್, thanks.
ಒಳಗೆ ಕರೀತಿದ್ದಾರೆ, ಹೋಗು.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಸತ್ಯ ಮೇಡಮ್.
ಎಲ್ಲಿಂದ ಬಂದಿರೋದು?
ಮಾದನೇಕಳ್ಳಿಯಿಂದ ಬಂದಿದ್ದೆ ಮೇಡಮ್.
ಏನ್ ಮಾಡ್ಕೊಂಡಿರೋದು?
ಸ್ಟಡೀಸ್ ಮುಗೀತು, ಒಂದು ಆಪರ್ಚುನಿಟಿಗೋಸ್ಕರ ಹುಡುಕ್ತಾ ಇದ್ದೀನಿ ಮೇಡಮ್.
ಹೌದಾ? ನಿಮ್ ಪರಿಚಯ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ.
ನನ್ನ ಹೆಸರು ಸತ್ಯ ಅಂತ, ನಾನು ಮಾದನೇಕಹಳ್ಳಿಯಿಂದ ಬಂದಿದ್ದೀನಿ. ಇವಾಗ ನಾನು ಆ್ಯಕ್ಟಿಂಗ್ ಮಾಡ್ತೀನಿ. ನಾನಲ್ತ ಚಕ್ರವರ್ತಿ, ಈಹಲೋಕ ಸಾರ್ವಭೌಮ, ನರರೆದೆಯು ಮಣಿಯುವುದು ರಾಜರಿಗೆ. ಅಷ್ಟೆ.
ಸರಿ, ಕಾಲ್ ಮಾಡಿ ಹೇಳ್ತೀವಿ.
ಸರ್, ಇದು ಇವತ್ತು ಆಡಿಷನ್ ಅಂತ ಹೇಳಿದ್ರಿ, ಅದಕ್ಕೆ ಸರ್.
ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ರು ನಿಂಗೆ?
ಸರ್, ಇದು 11 ಗಂಟೆಗೆ ಬರೋಕ್ಕೆ ಹೇಳಿ ಸರ್.
ಇವಾಗ ಟೈಮ್ ಎಷ್ಟು?
ಸರ್ 11:30 ಸರ್.
ಏನಯ್ಯ ನೀನು 11 ಗಂಟೆಗೆ ಹೇಳಿದ್ರೆ 11:30ಗೆ ಬಂದಿದ್ಯಲ್ಲ.
ಬೇಗನೆ ಹೊರಟೆ, ಬಟ್ ಟ್ರಾಫಿಕ್ ಜಾಮ್ ಇರೋದ್ರಿಂದ ಲೇಟ್ ಆಗೋಗ್ಬಿಡ್ತು ಸರ್.
ಬೆಂಗಳೂರಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಗೊತ್ತಿಲ್ವೇನಯ್ಯ ನಿಂಗೆ? ಮನೆಯಿಂದ ಬೇಗ ಬಿಡಬೇಕು. ಸರಿ, ಹೋಗಿ ಅಲ್ಲಿ ವೇಟ್ ಮಾಡು.
ಏನಪ್ಪ ಬೆಳಗ್ಗೆ ಬೆಳಗ್ಗೆನೆ ಬೈಸ್ಕೊಂಡಾಯ್ತು.
ಹಲೋ,
ಹಾಂ ಸರ್.
ಆಡಿಷನ್ಗೆ ಕರಿತಾ ಇದಾರೆ ಬಾ.
ಸರಿ ಸರ್. ಹಲೋ ಸರ್, ನನ್ನ ಹೆಸರು ಸತ್ಯ ದೊಡ್ಡಮನಿ ಅಂತ. ನಾನು ಮಾದನೇಕಹಳ್ಳಿಯಿಂದ ಬಂದಿದ್ದೀನಿ.
ಆಡಿಷನ್ಗೆ ರೆಡಿ ಆಗಿದ್ದೀನಪ್ಪ?
ರಾಜ್ಕುಮಾರ್ ಅವ್ರದ್ದು ಭಕ್ತ ಪ್ರಹ್ಲಾದ ಒಂದು ಡೈಲಾಗ್ನ ಕಲ್ತ್ಕೊಂಡ್ಬಂದಿದ್ದೀನಿ ಸರ್, ಅದನ್ನು ಮಾಡ್ತೀನಿ.
ಶುರು ಮಾಡಿ.
Okay sir. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಗುಡ್, ಚೆನ್ನಾಗಿ ಮಾಡ್ತಾ ಇದ್ದೀರಾ. ಏನಾದರೂ ಇದ್ದರೆ ಕಾಲ್ ಮಾಡ್ತೀವಿ. ಆಕಾಶ್, ನಂಬರ್ ತಗೊಳ್ಳಿ ಇವ್ರದ್ದು.
Okay sir.
ಮತ್ತೆ ಏನೋ ಸಮಾಚಾರ? ನಿನ್ನೆ ನಮ್ಮ ಮನೆ ಹತ್ರ ಒಂದು ನಾಯಿ ಬಂದಿತ್ತು.
ಹಾಂ,
ಆ ನಾಯಿ ನನ್ ಕಚ್ಚಕ್ ಬಂತು, ನಾನೇ ಅದಕ್ಕೆ ಕಚ್ಬಿಟ್ಟೆ. ನಗು ಬರ್ಲಿಲ್ಲ? ಯಾಕೋ ಬೇಜಾರಾಗಿದ್ಯಾ?
ಏನಿಲ್ಲ ಕಣ,
ಇರ್ಲಿ ಹೇಳ, ಪರವಾಗಿಲ್ಲ, ನಾನೇ ತಾನೇ ಹೇಳು.
ಏನಿಲ್ಲ ಕಣ.
ಹ್ಞೂ
ಸ್ವಲ್ಪ ದಿನದ ಹಿಂದೆಯಿಂದ ಎಷ್ಟೊಂದು ಆಡಿಷನ್ಗಳು ಕೊಟ್ಟೆ, ಎಲ್ಲ ಕಡೆನೂ ಹೋಗಿ ಆ್ಯಕ್ಟ್ ಮಾಡಿ ಬರೋದೇ ಆಗೋಯ್ತು.
ಹ್ಞೂ
ಅವರು ಕೂಡ ಫೋನ್ ಮಾಡಿ ಹೇಳ್ತೀವಿ, ಅವಾಗ ಬರೋರಂತೆ ಅಂತ ಹೇಳಿದ್ರು.
ಹ್ಞೂ.
ಬಟ್ ಇಲ್ಲಿವರೆಗೂ ಕೂಡ ಒಂದು ಫೋನು ಕೂಡ ಯಾರೂ ಕೂಡ ಮಾಡಿಲ್ಲ. ಆಮೇಲೆ ಮನೇಲಿ ಬೇರೆ ಸುಮ್ಮನೆ ಕೂತಿರೋದು ನೋಡಿ ನಮ್ಮ ಅಪ್ಪ ಅಮ್ಮನೂ ಯಾವ್ದಾದ್ರು ಕೆಲ್ಸಕ್ಕಾದ್ರೂ ಹೋಗು ಅಂತಂದರು. ನಾನು ಆ್ಯಕ್ಟಿಂಗು ಅದು ಇದು ಅಂತ ಬಂದೆ. ಈ ಕೆಲಸ ಏನು ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲ, ಅದಕ್ಕೇನೆ.
ಅಲ್ಲ ಕಣ, ನಿನ್ ಕೆಲಸ ಅಂದ ತಕ್ಷಣ ನೆನಪಾಯ್ತು, ನೀನ್ ಯಾಕೆ ಟೀಚಿಂಗ್ ಕೆಲಸ ಮಾಡ್ಬಾರ್ದು? ಅದು ಸರಿ, ನೀನು ರೆಸ್ಯೂಮ್ ಮಾಡ್ಸಿದ್ಯಾ?
ರೆಸ್ಯೂಮಾ?
ಹಾಂ, ಫಸ್ಟು ಸೈಬರ್ಗೆ ಹೋಗಿ ರೆಸ್ಯೂಮ್ ಮಾಡಿಸು, ಆಮೇಲೆ ರೆಸ್ಯೂಮ್ ನನಗೆ ಕಳಿಸು.
ಇಲ್ಲ ಮಗ. ಹಾಂ
ನನ್ನ ಒಂದು ನಾಲ್ಕೈದು ಜನ ನಂಬರ್ ಗೊತ್ತು ಸ್ಕೂಲ್ ಟೀಚರ್ಗಳ್ದು, ಅವ್ರ ನಂಬರ್ ನಿಂಗೆ ಕಳಿಸ್ತೀನಿ.
ಹಾಂ ಹಾಂ,
ಅವಾಗ ನೀನು ಅವ್ರಿಗೆ ಕಳಿಸು, ಅದೇನಾಗುತ್ತೆ ನೋಡೋಣ.
ಸರಿ ಮಗ, ಆಯಿತು.
Excuse me madam.
Yes, come in.
Ma'am, this is my CV.
Yes, Satya, your resume was good. Oh, you are actor and dancer.
Yes ma'am.
Oh, very nice. Yeah, Satya, tell me yourself.
Yes ma'am, ಅದೇ ನಾನು dance and drama artist. So ನನಗೆ ಟೀಚ್ ಮಾಡೋಕ್ಕೆ ಅಂತ ಇಂಟ್ರೆಸ್ಟ್ ಇದೆ. ಸೊ ಇಲ್ಲೇನಾದರೂ ವೇಕೆನ್ಸಿ ಏನಾದರೂ ಖಾಲಿ ಇದೆಯಾ madam?
Oh, no, Satya, we are already collaborated with the dance master. They will manage dance and choreograph.
Okay ma'am. Hello ma'am, I am a dance and drama teacher.
Hello.
So ಇಲ್ಲೇನಾದರೂ vacancy ಇದೆಯಾ ma'am?
HR ma'am was not here today.
ಹಾಂ,
ನೀವು ನಿಮ್ಮ ರೆಸ್ಯೂಮ್ ಕೊಟ್ಟು ಹೋಗಿ, I will call you back.
ಹೌದಾ? Okay ma'am, thank you ma'am. ಯಾಕೆ ಮಾಡ್ತಾವನ್ ಇವಾಗ?
ಹಲೋ.
ಹಾಂ ಹೇಳ.
ಅಲ್ಲ, ಏನೋ ಮಾಡ್ತಿದ್ಯಾ?
ಏನಿಲ್ಲ ಕಣ, ಸುಮ್ಮನೆ ಕೂತಿದ್ದೀನಿ.
ಅಂದ್ರೆ ಫ್ರೀನೇ ಇದೆಯಾ ಅಲ್ವಾ?
ಹ್ಞೂ,
ಒಂದ್ಸರಿ ನಾಳೆ ಒಂದು ಕೆಲಸ ಐತೆ, ಬರ್ತೀಯಾ?
ಏನಪ್ಪ ಅಂತ ಕೆಲಸ?
ಏ, ಒಂದ್ 4-5 ಅವರ್ ಕೆಲಸ ಇರುತ್ತೆ ಅಷ್ಟೇ. 500 ರೂಪಾಯಿ ಕೊಡ್ತಾರೆ.
500?
ಹ್ಞೂ, ಲೊಕೇಶನ್ ಕಳಿಸ್ತೀನಿ ನಿಂಗೆ, ಬರ್ತೀಯಲ್ಲ?
ಹ್ಞೂ ಸರಿ ಆಯ್ತು ಬಿಡು, ಹೋಗೋಣ.
ಹ್ಞೂ, ಸರಿ ಸರಿ, ಆಯ್ತು.
ಸರ್ ಜಾಸ್ತಿ ಇರುತ್ತೆ.
ಗೊತ್ತಿಲ್ಲ ಕಣೋ, ನೋಡೋಣ ಬಾ.
ಹಾಂ ಸರ್, ಅದೇ ಇವತ್ತೇನೋ ಇದು ಹೆಲ್ಪರ್ ಕೆಲಸಕ್ಕೆ ಬರೋಕ್ಕೆ ಹೇಳಿದ್ರಂತೆ, ಅದಕ್ಕೆ ಬಂದಿದ್ದೆ.
ಓ, ಅದು ನೀವಾ? ಆಯಿತು, ಅಲ್ಲಿ ಹೋಗಿ ಆ ಇಟ್ಟಿಗೆ ಆ ತಗಡೆಲ್ಲ ತೆಗೆದಿಡಿ.
ಸರಿ ಸರ್, ಆಯ್ತು. ಬರೋ.
ಹಲೋ, ಆಗಲೇ ಹೊಟ್ಟೆ ಹಸಿತೈತ್ ಕಣೋ.
ಏ ಇನ್ನೊಂದು 2 ಅವರ್ ಅಷ್ಟೇ ಕಣೋ, ಇನ್ನೇನು ಕೆಲಸ ಮುಗ್ದೋಗ್ಬಿಡುತ್ತೆ ಆಯಿತಾ? ಆಮೇಲೆ ಹೋಗಿ ತಿನ್ಕೊಂಬಿಡೋಣ. ಹಾಂ
ಸರಿ ಆಯಿತು, ಎತ್ಕೊಡು.
ಹಾಂ
ಹಲೋ, ಕೆಲಸ ಎಲ್ಲ ಮುಗೀತು ಈಗ.
ಹೌದು, ಇದು ಯಾರು ಪೇಮೆಂಟ್ ಯಾರು ಕೊಡೋದು ನಮಗೆ?
ಪೇಮೆಂಟ್ ಇವರೆಲ್ಲ ಕಣೋ ಕೊಡೋದು, ಅವ್ರು ಬೇರೆ ಕೊಡೋದು.
ಹೌದಾ?
ನಂಬರ್ ಕೊಡ್ತೀನಿ ತಗೋ.
ಹಾಂ, 63.
632.
ಓಕೆ. ಹಲೋ ಅಣ್ಣ, ಇದು ಕೆಲಸ ಎಲ್ಲ ಆಯಿತು, ಅದೇ ಪೇಮೆಂಟು.
ಹಲೋ, ಹಾಂ ಹೇಳಿ. ಓ ಹೌದಾ, ಕೆಲಸ ಎಲ್ಲ ಮುಗೀತಾ?
ಹಾಂ ಮುಗೀತಣ್ಣ.
ಹಾಂ ಸರಿ ಆಯಿತು, ಫೋನ್ಪೇ ಮಾಡ್ತೀನಿ, ಫೋನ್ಪೇ ನಂಬರ್ ಕಳ್ತೀನಿ ಸರ್.
ಇದೇ ನಂಬರ್ ಅಣ್ಣ, ಇದಕ್ಕೆ ಮಾಡಿ.
ಹೌದಾ, ಸರಿ ಆಯಿತು, ಮಾಡ್ತೀನಿ ಒಂದು 5 ನಿಮಿಷ.
ಹಾಂ ಸರಿ.
ಓಕೆ.
ಅಲ್ಲ ಕಣ, ಇವ್ರು ಅಮೌಂಟ್ ಹಾಕ್ತೀನಿ ಅಂತಂದ್ಬಿಟ್ಟು ಇನ್ನೂ ಹಾಕ್ಲಿಲ್ವಲ್ಲ?
ಹ್ಞೂ.
ಹಾಂ, ಇರು.
ಇನ್ನೊಂದ್ಸಲಿ ಫೋನ್ ಮಾಡಿ ನೋಡೋಣ.
ಹಲೋ.
ಅಣ್ಣ, ಅದೇ ಅಮೌಂಟು ಫೋನ್ಪೇ ನಂಬರ್ ಕೊಟ್ಟಿದ್ನಲ್ಲ, ಇನ್ನೂ ಬಂದಿಲ್ಲ ಅಮೌಂಟು.
ಇಲ್ಲ, ಫೋನ್ ಪೇ ಟ್ರೈ ಮಾಡಿದೆ, ಅದು ಸರ್ವರ್ ಸ್ವಲ್ಪ ಬ್ಯುಸಿ ಇದೆ.
ಹಾಂ,
ನೀವು ಅಲ್ಲಿಂದ ಹೋಗಿರಿ, ನಾನು ಹಾಕ್ತೀನಿ ನಿಮಗೆ.
ಹೌದಾ? ಹಾಂ, ಸರಿ ಅಣ್ಣ, ಆಯಿತು, ಹಾಕ್ತಾರಂತೆ ಕಣ. ಏನೋ ಸರ್ವರ್ ಏನೋ ಪ್ರಾಬ್ಲಮ್ ಐತಂತೆ.
ಸರಿ ಮಗ, ಹಂಗಾರೆ ಈಗ ನಿನ್ನ ಹತ್ರ ದುಡ್ಡು ಐತಲ್ಲ, ಅದನ್ನ ನಂಗೆ ಹಾಕಿರೋ, ಹೆಂಗಿರೋ ಅವ್ನು ಕೊಡ್ತಾನಲ್ಲ, ಅವಾಗ ಈಸ್ಕೊಂಡಿರಂತೆ.
ಹಾಂ, ಐತೆ.
ಹಾಂ, ಸ್ವಲ್ಪ ಅರ್ಜೆಂಟ್ ಐತೆ.
ಹೌದಲ್ವಾ? ಸರಿ ಹಂಗಾರೆ ಇರು.
ಹಾಂ, ಬಂತು.
ಬಂತಾ? ಸರಿ ಬಾ, ಹೋಗೋಣ, ಊಟ ಮಾಡಬೇಕು ಅಂದಲ್ಲ, ನಡಿ.
ಆಯ್ತು.
ಇವ್ರೆ ಫೋನ್ ಮಾಡ್ತೀನಿ ಅಂದ್ರಲ್ಲ, ಕೆಲಸದವರು ಅಮೌಂಟ್ ಹಾಕಿಲ್ಲ ಇನ್ನೂ. ಇರು, ಮಾಡೋಣ ಒಂದ್ಸಲಿ. ಹಲೋ.
ಹಲೋ.
ಹಲೋ ಅಣ್ಣ, ಅದೇ ಅಮೌಂಟ್ ಹಾಕ್ತೀನಿ ಅಂತಂದ್ರೆ ಇನ್ನೂ ಹಾಕಿರ್ಲಿಲ್ಲ.
ಹೌದಾ, ಸರಿ, ಆಮೇಲೆ ಹಾಕ್ತೀನಿ ಅಂತ ಹೇಳಿದ್ನಲ್ಲ.
ಅದೇ ಅಣ್ಣ, ಇವತ್ತು ಬೇಕಾಗಿತ್ತು, ಎಮರ್ಜೆನ್ಸಿ ಇತ್ತು.
ಹಾಕ್ಕೊಡ್ತೀನಿ.
ಹಾಂ ಸರಿ ಅಣ್ಣ, ಬೇಗ ಹಾಕಿ ಅಣ್ಣ. ಇದೇ ನಿಮ್ಮ ಅಣ್ಣ ಇಷ್ಟೊತ್ತಾದರೂ ಮಾಡಲೇ ಇಲ್ವಲ್ಲ. ಏ, ಇನ್ನೊಂದ್ಸಲಿ ಮಾಡೋಣ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ಏನು ಕಟ್ ಮಾಡ್ತಾವ್ರಲ್ಲ ಇವರು, ಬಿಡೋದು ಬೇಡ, ಇನ್ನೊಂದ್ಸಲಿ ಮಾಡೋಣ.
ನೀವು ಡಯಲ್ ಮಾಡಿದ ಸಂಖ್ಯೆ ದಯವಿಟ್ಟು.
ಏ, ಏನು ಕಟ್ ಮಾಡ್ತಾವ್ರೆ ಇವರು? ನೋಡಿ, ಕೆಲಸ ಮಾಡಿದ್ಮೇಲೆ ದುಡ್ಡು ಹಾಕಕ್ಕೆ ಹಿಂಗೆ ಆಡಿಸ್ತಾರಲ್ಲ ಇವರು. ಮೆಸೇಜ್ ಕಳ್ಸಿದ್ರು ರಿಪ್ಲೈ ಇಲ್ಲ, ಏನಿಲ್ಲ. ಫೈನಲಾಗಿ ಇನ್ನೊಂದ್ಸಲಿ ಮಾಡೋಣ, ಇಲ್ಲ ಅಂದರೆ ಬೇರೆ.
ನೀವು ಡಯಲ್ ಮಾಡಿದ ಸಂಖ್ಯೆ
ಯಾರು ದುಡ್ಡು ಕೆಲಸ ಮಾಡಿಸ್ಕೊಂಡು ದುಡ್ಡು ಹಾಕಕ್ಕೆ ಹಿಂಗೆ ಸಾಯ್ತಾರಲ್ಲ ಇವರು. ಬ್ಲಾಕೇ ಮಾಡ್ಬಿಟ್ಟು ಅನ್ಸುತ್ತೆ ನಂಬರ್ನ. ಒಂದು ತಿಂಗಳಾಯ್ತು ಕೆಲಸ ಮಾಡಿ, ನನ್ನ ಮಗ ಇನ್ನೂ ಪೇಮೆಂಟ್ ಹಾಕಿಲ್ವಲ್ಲ. ನನ್ನ ಮಗ ಬರೀ ರೀಸನ್ ಹೇಳೋದೇ ಆಗೋಯ್ತು ಅಂದ್ರು. ಇನ್ನೊಂದ್ಸಲಿ ಮಾಡೋಣ ನನ್ನ ಮಗನಿಗೆ. ಹಲೋ.
ಹಲೋ.
ಹಲೋ ಅಣ್ಣ, ಅದು ನಾನು ಕೆಲಸ ಮಾಡಿದ್ದು ಅಮೌಂಟ್ ಹಾಕ್ತೀನಿ ಅಂತಂದ್ರೆ ಇನ್ನೂ ಹಾಕಿಲ್ವಲ್ಲ ಅಣ್ಣ?
ಓ, ಅದು ಒಂಚೂರು ಫೋನ್ ಪ್ರಾಬ್ಲಮ್ ಆಗಿತ್ತು, ಇವಾಗ ಹಾಕ್ಕೊಡ್ತೀನಿ ಅಪ್ಪ.
ಅಣ್ಣ, ಬೇಗ ಹಾಕಿ ಅಣ್ಣ.
ಈಗ ಹಾಕ್ತೀನಿ ಹಾಕ್ತೀನಿ ಇವಾಗ.
ಹಾಂ, ಇದೇನಿದು ಇಷ್ಟೊತ್ತಾದರೂ ಅಮೌಂಟ್ ಹಾಕ್ಲಿಲ್ವಲ್ಲ? ಹಲೋ.
ಹಲೋ. ಹಲೋ.
ಅಣ್ಣ, ಏನಣ್ಣ 1 ಅವರ್ ಆದರೂ ಅಮೌಂಟ್ ಹಾಕಿಲ್ಲ ಏನಣ್ಣ? ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಅದು ಅಮೌಂಟ್ ಹಾಕಕ್ಕೆ ಇಷ್ಟು ಕಾಡಿಸ್ತಿಲ್ಲ ಅಣ್ಣ. ಎಲ್ಲೋ ಕುತ್ಕೊಂಡು ನಮ್ ದುಡ್ಡು ತಿನ್ಕೊಂಡ್ ಬದುಕ್ತಿದ್ದಿಲ್ಲ ಅಣ್ಣ ನೀನು.
ಏನು ಜಾಸ್ತಿ ಮಾತಾಡ್ತಿದ್ಯಾ? ಏಕೆ ಈ ತರ ಮಾತಾಡಿದ್ರೆ ದುಡ್ಡೇ ಹಾಕಲ್ಲ ನೋಡು.
ಅದೇ ಅಲ್ವಣ್ಣ, ಇಷ್ಟು ದಿನದಿಂದ ಮಾಡ್ತಾ ಇರೋದು ನೀನು. ಹಾಕನಾಗಿದ್ರೆ ಅವತ್ತೇ ಹಾಕ್ಬಿಡ್ತಿದ್ದೆ ತಾನೇ, ನಂಬರ್ ಬ್ಲಾಕ್ ಮಾಡ್ತಿರ್ಲಿಲ್ಲ ನೀನು.
ನನ್ನ ಫೋನ್ ಪ್ರಾಬ್ಲಮ್ ಐತೆ ಅಂತ ಹೇಳಿರ್ಲಿಲ್ಲ ನಿಮಗೆ?
ಏ ಸುಮ್ನಿರಣ್ಣ, ಗೊತ್ತು ನಂಗೆ.
ಹಾಕ್ತೀನಿ ತಡಿ, ಹಾಕ್ಬೇಕು.
ದುಡ್ಡು ಹಾಕೊಂಡಿದ್ರೆ ಹೆಂಗೋ ಆಗ್ತಿದೆ. ಆಯ್ತು, ನನ್ನ ದುಡ್ಡಲ್ಲೇ ಬದುಕೋ ನೀನ್, ನನ್ನ ದುಡ್ಡಲ್ಲೇ ಚೆನ್ನಾಗಿರು ಹೋಗೋಣ ನೀನು. ಯಾವ್ದೋ ಸ್ಕೂಲಿಂದ ಡ್ರಾಮಾ ಟೀಚರ್ ಬೇಕು ಅಂತ ಹಾಕೋರೆ. ಹಬ್ಬ, ಯಾವುದೋ ಒಂದು ಸಿಕ್ತಲ್ಲ. I will come tomorrow. Okay ma'am.
Excuse me ma'am.
Yes, coming.
Thank you ma'am.
Yeah, Satya, I have checked your CV. It's well and good. Tell me about yourself.
Madam, ನಾನು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದೀನಿ. ಸೊ ಅದೇ ಇದು ಡ್ರಾಮಾ ಕೇಳೋಣ ಅಂತ ಬಂದೆ madam.
Satya, I can't understand. Tell me in English.
English? Yes, my name Satya madam. I am coming from Madnayakanahalli. My father name Dyamappa is a farmer and I am ready to teach drama student. Madam, Kannada ದಲ್ಲಿ ಹೇಳೋಂಗಿಲ್ವ madam?
No, Satya, this is international school, you know, and you have to teach in English. And your CV is good, but you have to improve your communication skills. Okay, thank you. You may leave now.
Okay ma'am.
ಈ ದೋಸೆಗೆ ಇನ್ನೊಂಚೂರು ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅಣ್ಣ.
ಚಿಕ್ಕವನು ಬಂದ. ಹೇಳಪ್ಪಿ.
ಅಣ್ಣ, ಏನಿಲ್ಲ, ನೀರು ಕುಡಿಬೇಕಾಗಿತ್ತು ಅದಕ್ಕೆ.
ಇಲ್ಲೇ ಇದೆಯಲ್ಲ ಕುಡಿ.
ಸರಿ, thanks.
ಕೇಳ್ತವ್ನೆ ಪಾಪ, ಊಟ ಮಾಡಿಲ್ಲ ಅನ್ಸುತ್ತೆ. ದೋಸೆಗೆ ಚಟ್ನಿ ಇರ್ಬೇಕು.
ಏನು ಬೇಕು ಬ್ರೋ?
ಅಣ್ಣ, ಇದೆಷ್ಟು ರೂಪಾಯಿ ಅಣ್ಣ?
ಅದು 60 ರುಪೀಸ್.
60ನಾ? ಮತ್ತೆ ಇದಣ್ಣ?
70.
7.
ಏನು ಕೊಡಲಿ?
ಅಣ್ಣ, ಅದು ಏನಂದ್ರೆ ನನ್ನ ಹತ್ರ ಇರೋದೇ 10 ರೂಪಾಯಿ, ಅದಕ್ಕೆ ಏನು ಸಿಗುತ್ತಣ್ಣ?
ಹಾಂ, 10 ರೂಪಾಯಿಗೆ ಏನು ಇಲ್ವಲ್ಲ. ಆಪಲ್ ಕೇಕ್ ಕೊಟ್ಬಿಡ್ಲಾ?
ಸರಿ ಅಣ್ಣ. ಹಲೋ, ಹಾಂ ಸರ್ ಹೇಳಿ. ಹಾಂ ಹೌದು ಸರ್. ನಾಳೆನಾ ಸರ್? ಸರಿ ಸರ್, ಆಯಿತು, ಬರ್ತೀನಿ. Thank you sir. Sir hi
ಹಾಂ
sir, ಅದೇ ಇವತ್ತು ಶೂಟಿಂಗ್ ಇದೆ ಅಂತ ಹೇಳಿದ್ರಲ್ಲ?
ಹಾಂ ಹೌದು.
ಹಾಂ ಸರ್, ಅದಕ್ಕೆ ಇವತ್ತು ಬಂದೆ ಸರ್.
ಹಾಂ, ನಿನ್ನ ಹೆಸರೇನು?
ನಾ ಸರ್ ಸತ್ಯ.
ಓ, ನಾನು ಕಾಲ್ ಮಾಡಿದ್ನಲ್ಲ ಅದೇ ಹುಡುಗ ತಾನೇ ನೀನು?
ಹಾಂ ಹೌದು ಸರ್.
ಅಲ್ಲೇ ಹೀರೋಯಿನ್ ನಿಂತ್ಕೋ, ಹೋಗು ಹೋಗು.
<laughs> Okay sir.
ಸರ್, ಇದು ಸೀನ್ ನಂಬರ್ 21. ಇದಾದ ತಕ್ಷಣ 22ನೇ ಸೀನ್ ಇನ್ನೂ ಅವ್ರು ಬಂದಿಲ್ಲ.
ಹ್ಞೂ, ಅದೆಲ್ಲ ಇರಲಿ, ಜ್ಯೂಸ್ ಹೇಳಿ, ಜ್ಯೂಸ್ ತೊಂಬ ಹೋಗು.
ಹಾಂ ಸರ್, ಓಕೆ.
ಏಯ್ ರೆಡಿನಪ್ಪ? ಏಯ್ ರೆಡಿನಾ?
Ready sir, ready.
ಹಾಂ ಓಕೆ, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ.
ಹಾಂ.
ಓಯಪ್ಪ, ಹಲೋ, ನಿನ್ನ ಹೆಸರು ಏನಂದ್ಯಲ್ಲ?
Satya sir.
ಸತ್ಯ. ಆ ಸ್ಪೆಕ್ಸ್ ತೆಗಿ, ತೆಗಿ ಅದನ್ನ. ಹಾಂ ಸರ್, ಆಲ್ ಓಕೆ.
ಓಕೆನಾ?
ಹಾಂ.
Okay, action.
Sir, ನನ್ನ ಕ್ಯಾರೆಕ್ಟರ್.
ಏ, ಆಚೆ ಕಳ್ಸೋಣ.
ನಿಲ್ಲಿ ನಿಲ್ಲಿ, ಬರುತ್ತೆ.
ಇದೇ ಕಡೆ ವಾರ್ನಿಂಗ್. ಇನ್ನೊಂದು ಸರ್ತಿ ಏನಾದರೂ ನನ್ನ ತಂಟೆಗೆ ಬಂದರೆ ಅಡ್ಡಡ್ಡ ಸಿಗ್ದಾಕ್ಬಿಡ್ತೀನಿ.
ಏ, ಕಟ್ ಕಟ್ ಕಟ್, ಕಳ್ಸ ಕಳ್ಸಾಚೆ.
ಹೀರೋ ಬಂದ್ಬಿಟ್ಟು ಹೇಳ್ತೆ. ಹಾಂ, ಪೊಸಿಷನಲ್ಲಿದೆ ಎಲ್ಲ. ಹಾಂ, ಪಕ್ಕಕ್ಕೆ ನೋಡಿ ಎಲ್ಲ.
Okay, super shot. Okay
Director ಆಯ್ತಾ?
okay.
ಬನ್ನಿ.
Sir
ಹ್ಞೂ,
sir
ಹೇಳಯ್ಯ.
sir, ಅದೇ ಇವತ್ತು ಶೂಟಿಂಗು.
ಆಯ್ತಲ್ಲ ಶೂಟಿಂಗು?
ಅದೇ ಸರ್, ಪೇಮೆಂಟ್ ಏನಾದರೂ.
ಪೇಮೆಂಟಾ? ಆಯ್ತು, ಕಾಲ್ ಮಾಡ್ತೀನಿ ಹೋಗು. ನಾನು ಹೋಗು, ಕಾಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಸರಿ ಹೋಗು. ಪೇಮೆಂಟ್ ಅಂತ ಪೇಮೆಂಟ್.
ಅದೇನ್ ಗೊತ್ತಾ?